Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮೀಣ ಕ್ರೀಡೆ ಎಂದು ಗುರುತಿಸುವ ರಾಜ್ಯಮಟ್ಟದ ಜಂಗಿ ಕುಸ್ತಿ ಹಮ್ಮಿಕೊಳ್ಳಲಾಗಿದ್ದು, ಇದೀಗ ಕುಸ್ತಿ ಪಂದ್ಯಕ್ಕೆ ತೆರೆ ಬಿದ್ದಿದೆ. ರಾಜ ಮಹಾರಾಜರುಗಳಿಂದ ಬಳುವಳಿಯಾಗಿ ಬಂದಿರುವ ಕುಸ್ತಿ ಪಂದ್ಯಾವಳಿ ನಶಿಸಿ ಹೋಗುತ್ತಿರುವ ಇಂದಿನ ದಿನಗಳಲ್ಲಿ ಇಂತಹ ಕ್ರೀಡೆಗಳನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಪಟುಗಳನ್ನು ಬೆಳೆಸಿ ಪ್ರೋತ್ಸಾಹಿಸುವ ಮೂಲಕ ಚನ್ನಗಿರಿ ಪಟ್ಟಣದ ಕುಸ್ತಿಪಟುಗಳಿಗೆ ತನ್ನದೇ ಆದ ಕೊಡುಗೆ ನೀಡಿದೆ. ಹಾಗಿದ್ದರೆ ಆ ಕುಸ್ತಿಯ ಝಲಕ್ ಹೇಗಿತ್ತು ಅಂತೀರಾ? ಈ ಸ್ಟೋರಿ ನೋಡಿ. ಚನ್ನಗಿರಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ಮೂರು ದಿನದ ಕುಸ್ತಿ ಪಂದ್ಯಾವಳಿಗೆ ತೆರೆ. ಕುಸ್ತಿ ಪಂದ್ಯದಲ್ಲಿ ಗೆಲುವನ್ನ ಮುಡಿಗೇರಿಸಿಕೊಂಡ harihara ದ ವಿಕ್ರಮ್. ಮೂರು ದಿನಗಳ ಕಾಲ ಕುಸ್ತಿ ಅಖಾಡದಲ್ಲಿ ಧೂಳೆಬ್ಬಿಸಿರುವ ಜಟ್ಟಿಗಳು ಇದೀಗ ರಿಲ್ಯಾಕ್ಸ್ ಆಗಿದ್ದಾರೆ. ಇನ್ನು ಗೆಲುವನ್ನ ಮುಡಿಗೇರಿಸಿಕೊಂಡ ಪೈಲ್ವಾನರು ಹರ್ಷ ಸಂಭ್ರಮಿಸುತ್ತಿದ್ದಾರೆ. ಹೌದು, davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿ ಐದು ವರ್ಷಗಳಿಗೊಮ್ಮೆ ಕುಕ್ಕವಾಡದ ಅಂಬಾಭವಾನಿ ದೇವಿ ಜಾತ್ರೆ ನಡೆಯುತ್ತದೆ. ದೇವಿಯ ಜಾತ್ರೆಯ ಪ್ರಯುಕ್ತ ಮೂರು ದಿನಗಳ ಕಾಲ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಕುಸ್ತಿ ಪಂದ್ಯಾವಳಿಯಲ್ಲಿ ರಾಜ್ಯವಲ್ಲದೆ ಹೊರ ರಾಜ್ಯಗಳಿಂದ ನೂರಾರು ಜನ ಕುಸ್ತಿಪಟುಗಳು ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದು, ಪ್ರಶಸ್ತಿ ಮುಡಿಗೇರಿಸಿಕೊಳ್ಳಲು ಪೈಪೋಟಿ ನಡೆಸಿದ್ದರು. ಅಖಾಡದಲ್ಲಿ ಪೈಲ್ವಾನರ ಸೆಣಸಾಟ ಕಂಡು ನೆರೆದಿದ್ದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದರಲ್ಲದೆ ಶಿಳ್ಳೆ ಕೇಕೆ ಹಾಕಿ ಪೈಲ್ವಾನರಿಗೆ ಪ್ರೋತ್ಸಾಹ ನೀಡಿದ್ದರು. ಕುಕ್ಕವಾಡದ ಅಂಬಾಭವಾನಿ ದೇವಿಯ ಜಾತ್ರಾ ಮಹೋತ್ಸವವು ಐದು ವರ್ಷಗಳಿಗೊಮ್ಮೆ ನಡೆಯಲಿದ್ದು, ಕ್ಷತ್ರಿಯ ಮರಾಠ ಸಮಾಜದ ಜೊತೆಗೆ ಚನ್ನಗಿರಿ ಪಟ್ಟಣದಲ್ಲಿರುವ ಇಪ್ಪತ್ತೇಳು ಸಮಾಜದವರು ಸೇರಿಕೊಂಡು ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ಆಚರಿಸಿಕೊಂಡು ಬರುತ್ತಿದ್ದಾರೆ. ಸುಮಾರು ಮೂವತ್ತೈದು ಲಕ್ಷದ ವೆಚ್ಚದಲ್ಲಿ ಕುಸ್ತಿ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದ್ದು, ಎಲ್ಲ ರಾಜ್ಯದ ಪ್ರಮುಖ ಬಿರುದು ಪಡೆದ ಕುಸ್ತಿಪಟುಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ಮಹಾರಾಷ್ಟ್ರ ಕೇಸರಿ, harihara ಕೇಸರಿ, ಪಂಜಾಬ್ ಕೇಸರಿ, ದೆಹಲಿ ಕೇಸರಿ, ಕರ್ನಾಟಕ ಕೇಸರಿ ಹೀಗೆ ಅನೇಕ ಬಿರುದು ಪಡೆದಂತಹ ಕ್ರೀಡಾಪಟುಗಳನ್ನು ಕುಸ್ತಿ ಪಂದ್ಯಾವಳಿಗೆ ಆಹ್ವಾನಿಸಲಾಗಿದ್ದು, ನಮ್ಮ ನಿರೀಕ್ಷೆಗೂ ಮೀರಿ ಇಂದು ಸುಮಾರು ಮೂರು ಸಾವಿರ ಪೈಲ್ವಾನರು ಆಗಮಿಸಿ ಸಂಭ್ರಮದಿಂದ ಅಖಾಡದಲ್ಲಿ ಪಾಲ್ಗೊಂಡು ಗೆಲುವಿನ ಗಿರಿ ಪಡೆದಿದ್ದಾರೆ ಎನ್ನುತ್ತಾರೆ ಆಯೋಜಕರು.
ಮೂವತ್ತು ಲಕ್ಷದ ಬಡ್ಜೆಟಿನ ಈ ಕುಸ್ತಿಯ ಕ್ರೀಡೆಗೆ ತೆಗೆದಿಕ್ಕಿದ್ವಿ ಬಡ್ಜೆಟ. ಬಹುಶಃ ಅದಕ್ಕಿಂತ ಐದು ಲಕ್ಷ ಜಾಸ್ತಿನೇ ಆಗಿದೆ. ಬಹುಶಃ ಮೂವತ್ತೈದು ಲಕ್ಷದ ಬಡ್ಜೆಟ್ನಲ್ಲಿ ಇವತ್ತಿನ ಕುಸ್ತಿ ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ.
ನಾವು ನಮ್ಮ ಚನ್ನಗಿರಿಯ ಜನತೆಗೆ ಒಂದು ಆಕರ್ಷಣೀಯವಾದಂಥ ಕುಸ್ತಿಯನ್ನು ತರಬೇಕು, ನಮ್ಮ ಜನತೆ ನೋಡಬೇಕು ಅಂತ ಉದ್ದೇಶದಿಂದ ಏನು ಎಲ್ಲ ಸ್ಟೇಟ್ನಲ್ಲಿ ಆ ಕೇಸ್ ಕೇಸರಿ ಅಂತ ಬಿರುದು ಬಾವಳಿಗಳನ್ನು ಪಡೆದಂಥ ವ್ಯಕ್ತಿಗಳನ್ನು ಆರಿಸ್ಬೇಕು ಅಂತ ನಮ್ಮ ಕಮಿಟಿ ತೀರ್ಮಾನದ ಮೇರೆಗೆ ಮಹಾರಾಷ್ಟ್ರದ ಕೇಸರಿ, ರಾಜಸ್ಥಾನದ ಕೇಸರಿ, ಹರಿಯಾಣದ ಕೇಸರಿ, ಪಂಜಾಬ್ ಕೇಸರಿ, ಡೆಲ್ಲಿ ಕೇಸರಿ, ಕರ್ನಾಟಕ ಕೇಸರಿ, ಇನ್ನು ಬಿರುದು ಬಾವಳಿಗಳನ್ನು ಪಡೆದಂಥ ಅನೇಕ ಕ್ರೀಡಾಪಟುಗಳನ್ನು ನಾವು ಆಹ್ವಾನಿಸಿದ್ವಿ. ಜೊತೆಗೆ ಮಹಾರಾಷ್ಟ್ರ, ಕೊಲ್ಲಾಪುರ, ಸಾಂಗ್ಲಿ, ಬೆಳಗಾಂ, ಈ ಉತ್ತರ ಕ ಉತ್ತರ ಕರ್ನಾಟಕ ಅನೇಕ ಭಾಗಗಳಲ್ಲಿ ಸಹ ನಾವು ಇದ್ರ ಬಗ್ಗೆ ನಾವು ಅಡ್ವರ್ಟೈಸನ್ನು ಮಾಡಿದ್ವಿ. ಹಾಗಾಗಿ ನಮ್ಮ ನಿರೀಕ್ಷೆಗೂ ಮೀರಿ ಇವತ್ತು ಕುಸ್ತಿಪಟುಗಳು ಒಂದು ಮೂರು ಸಾವಿರ ಜನ ಕುಸ್ತಿಪಟುಗಳು ಬಂದಿದ್ದಾರೆ. ವೀಕ್ಷಕರು ಹದಿನೈದು ಸಾವಿರ ಜನ ವೀಕ್ಷಣೆಯನ್ನು ಮಾಡಿದ್ದಾರೆ ಇವತ್ತು ಈ ಅಖಾಡದಲ್ಲಿ. ನಾವು ಅಂತಿಮ ಕುಸ್ತಿಯ ಬಹುಮಾನವನ್ನು ನಾವು ಈಗಾಗಲೇ ಒಂದು ತಿಂಗಳಲ್ಲಿ ಮೊದಲೇ ನಾವು ಡಿಕ್ಲೇರ್ನ ಮಾಡ್ಕೊಂಡಿದ್ದೀವಿ.
ಕುಸ್ತಿ ಪಂದ್ಯಾವಳಿ ಎಂದರೆ ಮೈಸೂರು ಮತ್ತೆ davanagere ಯಲ್ಲಿ ಅದ್ದೂರಿಯಾಗಿ ಪಂದ್ಯವನ್ನು ನಡೆಸುತ್ತಿರುವುದನ್ನ ನೋಡಿದ್ದೆವು. ಅದೇ ರೀತಿ ನಮ್ಮ ಚನ್ನಗಿರಿಯಲ್ಲೂ ಸಹ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಬೇಕೆಂಬುವ ನಿಟ್ಟಿನಲ್ಲಿ ಈ ಬಾರಿ ವಿಶೇಷವಾದ ಕುಸ್ತಿ ಅಖಾಡವನ್ನ ತಯಾರಿಸಿದ್ದು, ತುಂಬಾ ವಿಜೃಂಭಣೆಯಿಂದ ಕುಸ್ತಿ ಪಂದ್ಯ ಮೂಡಿಬಂದಿದ್ದು ಸಂತೋಷ ತಂದಿದೆ. ಈ ಪಂದ್ಯಾವಳಿಗೆ ಗ್ರಾಮದ ಪ್ರತಿಯೊಬ್ಬರೂ ಕೂಡ ಉತ್ತಮ ಪ್ರೋತ್ಸಾಹ ನೀಡಿದ್ದು, ಕುಸ್ತಿ ಪಂದ್ಯಾವಳಿಗಳು ನಿರೀಕ್ಷೆಗೂ ಮೀರಿ ಉತ್ತಮವಾಗಿ ನಡೆದಿದ್ದು, ಕುಸ್ತಿ ಪಂದ್ಯದಲ್ಲಿ ಹರಿಯಾಣದ ವಿಕ್ರಮ್ ಪ್ರಥಮ ಸ್ಥಾನ ಪಡೆದು ಗೆಲುವಿನ ಪಟ್ಟ ಮುಡಿಗೇರಿಸಿಕೊಂಡು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ಪಡೆದರೆ, ಮಹಾರಾಷ್ಟ್ರದ ಪವನ್ ದ್ವಿತೀಯ ಸ್ಥಾನ ಪಡೆದು ಎಪ್ಪತ್ತು ಸಾವಿರ ನಗದು ಹಾಗೂ ಟ್ರೋಫಿ ಪಡೆದರು. ಉಳಿದ ಪೈಲ್ವಾನರಿಗೆ ಸಮಾಧಾನಕರ ಬಹುಮಾನ ನೀಡಿ ಗೌರವಿಸಲಾಯಿತು. ಇನ್ನು ಛತ್ರಪತಿ ಶಿವಾಜಿ ಹೆಸರಿನಲ್ಲಿ ನಿರ್ಮಾಣವಾಗಿದ್ದ ಕುಸ್ತಿಯ ಅಖಾಡ ಈ ಬಾರಿ ವಿಶೇಷವಾಗಿತ್ತು ಎನ್ನುತ್ತಾರೆ.
ಈ ನಮ್ಮ ಸಮಾಜದಿಂದ ನನಗೆ ಈ ಕುಸ್ತಿಯ ಅಖಾಡದನ್ನು ಈ ಅಖಾಡ ಅಧ್ಯಕ್ಷನಾಗಿ ನನ್ನ ಮಾಡಿದರು. ಅದ್ರ ಜೊತೆಗೆ ಈ ಏನು ಇಪ್ಪತ್ತೆಂಟು ಸಮಾಜದ ಅಷ್ಟಕೊಂಡು ಇಪ್ಪತ್ತೆಂಟು ಸಮಾಜದ ಆಶ್ರಯದಲ್ಲಿ ನಾವೇನು ಕುಸ್ತಿ ನಡೆಸಿದ್ವಲ್ಲ, ಪ್ರತಿಯೊಬ್ಬರು ಪ್ರತಿ ಸಮಾಜದವರು ಅಷ್ಟಕೊಂಡು ಸುಸಜ್ಜಿತವಾಗಿ ಸಮಾಧಾನವಾಗಿ ಈ ಕುಸ್ತಿ ನಡ್ಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಫಸ್ಟು ನಾನು ವಂದನೆ ನಮಸ್ಕಾರಗಳನ್ನ ತಿಳಿಸ್ತೇನೆ. ಈ ಕುಸ್ತಿ ನಡೆದಿದ್ದು ಕಾರಣ ಎಷ್ಟು ಖುಷಿ ಆಯಿತು ಅಂತಂದರೆ, ಈ ರೀತಿ ನಡೀತಿತ್ತೋ ಬಿಡ್ತು ಅಂತೇಳಿ ಫಸ್ಟಿಗೂ ನಮಗೆ ಗೊತ್ತಿರಲಿಲ್ಲ. ಅದು ಅಷ್ಟಕೊಂಡು ವ್ಯವಸ್ಥಿತವಾಗಿ ಒಂದು ದಿವಸ ದಿವ್ಸಕ್ಕೂ ಇಪ್ಪತ್ತೆಂಟು ಒಂದು ಒಂದು ಎರಡು ತಿಂಗಳಿಂದ ನಮ್ಮ ಯೋಜನೆ ಇತ್ತು. ಯೋಜನೆ ಅಂತ ಹೇಳಿದ್ರೆ ಬರೀ ಕಾರ್ಮಿಕ ಮಾಡೋ ವಿಚಾರದಲ್ಲಿ ಫಸ್ಟು ನಮ್ಮ ಸಮಾಜದಲ್ಲೇ ಇತ್ತು. ಲಾಸ್ಟ್ ಲಾಸ್ಟಾಗಿಲ್ಲ ನಮ್ಮ ಪೂರ್ವದಿಂದ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮನ ನಾವು ಅದು ಬಿಡೋಂಗಿಲ್ಲ, ಅದನ್ನು ಭಾಳ ಯಶಸ್ವಿಯಾಗಿ ತಗೊಂಡೋಗ್ಬೇಕು ಇದನ್ನು ಅನ್ನೋ ವಿಚಾರ ನಮ್ಮ ಸಮಾಜದಲ್ಲಿ ಒಂದು ಚರ್ಚೆ ಆಯಿತು. ಆ ಚರ್ಚೆ ಆದ ನಂತರ ಈಗ ಸರಿ ಮಾಡಬೇಕು ಅಂತ ವಿಚಾರ ಒಂದು ಚರ್ಚೆ ಆದಾದಮೇಲೆ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋ ವಿಚಾರನ ನಮ್ಮ ಈಗ ನಮ್ಮ ನಾಗಣ್ಣವ್ರು, ಸಿ ನಾಗಣ್ಣವರು, ಸೀನಪ್ಪರು ಮತ್ತು ನಮ್ಮ ಸ್ಪೋರ್ಟ್ಸ್ ಕ್ಲಬ್ನ ಇವ್ರನ್ನೆಲ್ಲ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಅವ್ರನ್ನೆಲ್ಲ ಏನು ಸಹ ಸಲಹಾ ಸಮಿತಿಗಳನ್ನೆಲ್ಲ ಅಷ್ಟು ಒಂದು ವಿಚಾರ ಮಾಡಿ ಈಗ ನಾವು ಪೈಲ್ವಾನ್ರನ್ನ ಎಲ್ಲಿ ಹಾಕ್ಬೇಕು, ಯಾರು ಸ್ಟೇಟ್ ಲೆವೆಲಲ್ಲಿ ಪೈಲ್ವಾನ್ರುಗಳಿದ್ದಾರೆ ಅವ್ರನ್ನ ಟಚ್ ಮಾಡಿದ್ರೆ ಎಲ್ಲೆಲ್ಲಿ ಪೈಲ್ವಾನ್ರುಗಳ್ನ ಹಿಡಿಬೋದು ಅನ್ನೋದು ವಿಚಾರಗಳನ್ನೆಲ್ಲ ಎಲ್ಲ ಚರ್ಚೆ ಮುಖಾಂತರ ಮಾತಾಡಿ ಈ ಒಂದು ವಿಚಾರಕ್ಕೆ ಈ ಒಂದು ಕುಸ್ತಿ ಇಷ್ಟಕೊಂಡು ಯಶಸ್ವಿ ಆಗಲಿ ಕಾರಣ ಪ್ರತಿಯೊಬ್ಬರು ಕಾರಣರ ಅಂತೇಳಿ.
ಚನ್ನಗಿರಿಯಲ್ಲಿ ಈ ಬಾರಿ ಕುಸ್ತಿ ಪಂದ್ಯಾವಳಿ ಯಶಸ್ವಿಯಾಗಿ ನಡೆದಿದ್ದು, ಪೂರ್ವ ಕಾಲದಿಂದಲೂ ನಡೆದುಕೊಂಡ ಬಂದ ಈ ಕುಸ್ತಿ ಪಂದ್ಯಾವಳಿಯನ್ನು ಇನ್ನು ಮುಂದಿನ ದಿನಗಳಲ್ಲಿಯೂ ಅದ್ದೂರಿಯಾಗಿ ನಡೆಸಿಕೊಂಡು ಹೋಗುತ್ತೇವೆ. ಸಾರ್ವಜನಿಕರು, ಕುಸ್ತಿಪಟುಗಳು ಇದೇ ರೀತಿ ಸಹಕಾರ ನೀಡಬೇಕು ಎನ್ನುತ್ತಾರೆ ಮರಾಠ ಸಮಾಜದ ಅಧ್ಯಕ್ಷರು.
ಹಾಗೆ ಈ ಕ್ರೀಡೆಗೆ ಹೆಚ್ಚಿನ ರೀತಿಯಿಂದ ಎಲ್ಲ ಪ್ರತಿಯೊಂದು ಇಪ್ಪತ್ತೆಂಟು ಸಮಾಜವೂ ಸತೆ ಸಹಕಾರ ನೀಡಿ, ಅದ್ರ ಜೊತೆಯಲ್ಲಿ ಮರಾಠ ಸಮಾಜನೂ ಹೆಚ್ಚಿನ ರೀತಿಯಲ್ಲಿ ಹಣ ಸಹಾಯವನ್ನು ಮಾಡಿದ್ದಾರೆ. ಅವ್ರಿಗೂ ಸತೆ ನಾವು ಒಂದು ಧನ್ಯವಾದಗಳನ್ನು ಸ ತಿಳಿಸ್ತಾ, ಮತ್ತು ನಮ್ಮ ಚನ್ನಗಿರಿ ತಾಲೂಕಿನ ಟೌನಿನ ಎಲ್ಲ ಮುಖಂಡರಿಗೆ ಅವ್ರಿಗೂ ಸತೆ ಸ್ವಾಗತವನ್ನು ಕೋರುತ್ತಾ, ಈ ರೀತಿ ಸ್ವ ಎಲ್ಲ ಎಂಕರೇಜ್ ಮಾಡಿರಿ. ಇನ್ನು ಈ ನಮೂನೆ ಆಗಿರೋಂಥ ಅಡಕ ಅಖಾಡನ ನೆಕ್ಸ್ಟ್ ಹೆಚ್ಚಿನ ರೀತಿಯಲ್ಲಿ ಮಾಡಿ ಹೆಚ್ಚಿನ ಪೈಲ್ವಾನರು ಕರೆಸಿ ಇಡೀ ಯಶಸ್ವಿಯಾಗಿ ಕ್ರೀಡೆ ನಡೆಸಬೇಕು ಅಂತಕ್ಕಂಥ ಭಾವನೆಯಲ್ಲಿ ನಾವು ಇದ್ದೀವಿ. ಹಾಗೆ ಮುಂದೆ ಎಲ್ಲ ರೀತಿಯಲ್ಲಿ ಎಲ್ಲ ಜನತೆಯೂ ಸಹಕಾರ ನೀಡಿದರೆ ಇದನ್ನು ಹೆಚ್ಚಿನ ರೀತಿಯಲ್ಲಿ ಅಖಾಡ ಆಗುತ್ತೆ. ಇದಕ್ಕೆ ಕ್ರೀಡೆಗೆ ಎಲ್ಲ ಪ್ರತಿಯೊಬ್ಬರು ಸಮಾಜ, ಪ್ರತಿಯೊಂದು ಜನಾಂಗ ಇದಕ್ಕೆ ಸಪೋರ್ಟ್ ಮಾಡಿದರೆ ಭಾಳ ಯಶಸ್ವಿಯಾಗಿ ನಡೀತೆ ಅಂತಂದೇಳಿ.
ಒಟ್ಟಿನಲ್ಲಿ ಕುಕ್ಕವಾಡದ ಅಂಬಾಭವಾನಿ ದೇವಿಯ ಜಾತ್ರೆಯ ಪ್ರಯುಕ್ತ ಮೂರು ದಿನಗಳ ಕಾಲ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಇಂದು ತೆರೆಬಿದ್ದಿದ್ದು, ರಾಜ್ಯವಲ್ಲದೆ ಹೊರ ರಾಜ್ಯಗಳಿಂದ ಆಗಮಿಸಿರುವ ಜಗಜಟ್ಟಿಗಳ ಪಟ್ಟು ನೆರೆದಿದ್ದವರಲ್ಲಿ ರೋಮಾಂಚನ ಉಂಟು ಮಾಡಿದ್ದಂತೂ ಸತ್ಯ. ಕ್ಯಾಮರಾ ಪರ್ಸನ್ ಅಣ್ಣೇಶ್ ಜೊತೆ ದಿವ್ಯಾ, one Kannada news, Davanagere.